ಹಲೋ, ನಮಸ್ತೆ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. Here is I am bringing very good news from all the contract base employees. So ನಮ್ಮ ಸ್ಟೇಟಲ್ಲಿ ಈಗಾಗಲೇ ಯಾರೆಲ್ಲ ಗುತ್ತಿಗೆ ಹೊರಗುತ್ತಿಗೆ, ಅಂದರೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದಲ್ಲಿ ಯಾರೆಲ್ಲ ನೌಕರರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಸರ್ಕಾರ ಒಂದು ಆದೇಶವನ್ನು ಈಗಾಗಲೇ ಪ್ರಕಟ ಮಾಡಿರುವಂಥದ್ದು. ಅಂದರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂಥ ಒಂದು ಜಾರಿಯನ್ನು ಆದೇಶದ ರೂಪದಲ್ಲಿ ಈಗ ಅದು ಪ್ರಕಟ ಮಾಡಿರುವಂಥದ್ದು. So I don't want to kill the time, let's begins. ಒಂದು ಕಡೆಯಿಂದ ನೋಡೋ ಪ್ರಯತ್ನ ಮಾಡೋಣ ಈಗ ಏನೆಲ್ಲ ಇದೆ ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ. ವೆರಿ ಫಸ್ಟ್ ಪ್ಯಾರಾಗ್ರಾಫಲ್ಲಿ ಸೊ ಏನು ಹೇಳಿದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, I am going to mark it first. ನೋಡಿ, ಇಲ್ಲಿ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು, ನೋಡಿ ಯಾರಿಗೆ ಯಾವ ಒಂದು ಅಂಡರ್ಗೆ ಬರ್ತಾರೆ ಅಂತ ತಿಳ್ಕೊಳ್ಬೇಕು ಇಲ್ಲಿ. ಸೊ ಈ ಗುತ್ತಿಗೆ ಮತ್ತು ಹೊರಗುತ್ತಿರೋ ನೌಕರರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂಥ ಒಂದು ಸರ್ಕಾರದ ಆದೇಶ ಏನಿದೆ, ಈ ಒಂದು ಆದೇಶಕ್ಕೆ ಯಾರು ಅಪ್ಲಿಕೇಬಲ್ ಆಗ್ತಾರೆ ಒಂದು ಕಡೆ ನೋಡೋಣ ಈಗ. ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ, ನೋಡಿ ಮಹಾನಗರ ಪಾಲಿಕೆ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರ್ತಕ್ಕಂಥ, ನೋಡಿ ಯಾರ್ಯಾರು ಈ ನೇರ ಪಾವತಿ ಮೇಲೆ ಕೆಲಸ ಮಾಡ್ತಿರ್ತಕ್ಕಂಥ ನೌಕರಾಗಿರ್ಬೋದು, ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ನೌಕರಾಗಿರ್ಬೋದು, ಅಥವಾ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಎಂಪ್ಲಾಯೀಸ್ ಆಗಿರ್ಬೋದು, ಸಮಾನ ಕೆಲಸಕ್ಕೆ ಸಮಾನ ವೇತನ, ದಿನಗೂಲಿ, ಕ್ಷೇಮಾಭಿವೃದ್ಧಿ ಅಡಿ ಡಿ ವೃಂದದ ನೌಕರರ ವೇತನ ಪಾವತಿಸಲು ಸರ್ಕಾರ ಏನು ಮಾಡಿದೆ ಈಗ ಆದೇಶವನ್ನು ಹೊರಡಿಸಿದೆ ಈಗ. ಸೊ ಹಾಗೇನೆ ಸ್ಕಾಲಪ್ ಮಾಡೋಣ. ನೋಡಿ, ಈ ಸಂಬಂಧ ಪೌರಾಡಳಿತ ನಿರ್ದೇಶನಾಲಯದ ನಿರ್ದೇಶಕರು ಸುತ್ತೋಲೆಯನ್ನು ಹೊರಡಿಸಿದ್ದು, ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನೇರ ಪಾವತಿ, ಗುತ್ತಿಗೆ ಅಥವಾ ಹೊರಗುತ್ತಿಗೆ, ಸಮಾನ ಕೆಲಸಕ್ಕೆ ಸಮಾನ ವೇತನ, ದಿನಗೂಲಿ, ಕ್ಷೇಮಾಭಿವೃದ್ಧಿ, ಡಿ ವೃಂದದ ಪೌರಕಾರ್ಮಿಕರು, ಲೋಡರ್ಸ್, ಕ್ಲೀನರ್ಸ್, ಹಲ್ಬರ್ಸ್ ಅಂದರೆ ವಾಲ್ಮನ್ ಮುಂತಾದ ನೌಕರರು ಕರ್ತವ್ಯವನ್ನು ಮಾಡ್ತಾ ಇದ್ದು, ಈ ನೌಕರರುಗಳು ಸಾರ್ವಜನಿಕರಿಗೆ ಅತಿ ಅಗತ್ಯ ಸೇವೆಯನ್ನು ಪೂರೈಸುವ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಈಗಲಾದರೂ ಇವ್ರ ಮೇಲೆ ಕನ್ಸರ್ನ್ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಮೂರನೇ ಪ್ಯಾರಾಗ್ರಾಫಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕೊಟ್ಟಿದ್ದಾರೆ ಇಲ್ಲಿ, ಈ ನೌಕರರುಗಳ ವೇತನವನ್ನು ಸ್ಥಳೀಯ ಸಂಸ್ಥೆಯ ನಿಧಿಯಿಂದ ಪ್ರಥಮ ಆದ್ಯತೆಯ ಮೇಲೆ ಪ್ರತಿ ತಿಂಗಳು ಪಾವತಿಸಬೇಕಾಗಿರುತ್ತದೆ. ಇವರಿಗೆಲ್ಲ ಏನಾಗ್ತಿತ್ತು, ರೆಗ್ಯುಲರ್ ಆಗಿ ಸಂಬಳ ಆಗ್ತಿರ್ಲಿಲ್ಲ, ಯಾವಾಗಲೂ ಅಲಾಟ್ಮೆಂಟ್ ಆಗೋದು, ಯಾವಾಗಲೂ ಪೇಮೆಂಟ್ ಆಗೋದು, ಇವೆಲ್ಲ ಸಮಸ್ಯೆ ಆಗ್ತಿತ್ತು. ಈಗೇನು ಮಾಡ್ತಾ ಇದ್ದಾರೆ, ಸೊ ಸ್ಥಳೀಯ ಸಂಸ್ಥೆ ನಿಧಿಯಿಂದ ಪ್ರಥಮ ಆದ್ಯತೆಯ ಮೇಲೆ ಪ್ರತಿ ತಿಂಗಳು ಇವರಿಗೆ ಪೇಮೆಂಟ್ ಮಾಡಬೇಕಾಗುತ್ತೆ. ಆದರೆ ಬಹುತೇಕ ಮಹಾನಗರ ಪಾಲಿಕೆಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಸದರಿ ಸಿಬ್ಬಂದಿಗಳಿಗೆ ಸಕಾಲದಲ್ಲಿ ವೇತನವನ್ನು ಪಾವತಿಸದ ಅಭಿವೃದ್ಧಿ ಕಾಮಗಾರಿಗಳಿಗೆ ಮತ್ತು ಗುತ್ತಿಗೆದಾರರ ಬಿಲ್ಲುಗಳನ್ನು ಪಾವತಿಸುವುದಕ್ಕಾಗಿ ವಿನಿಯೋಗಿಸುತ್ತಿರುವುದನ್ನು ಗಮನಿಸಿದೆ. ಇದರಿಂದಾಗಿ ಪ್ರಸ್ತಾಪಿತ ನೌಕರರುಗಳು ಆರ್ಥಿಕವಾಗಿ ಸಂಕಷ್ಟದಿಂದ ಬಳಲುತ್ತಿರುವುದು ನಿರ್ದೇಶನಾಲಯದ ಗಮನಕ್ಕೆ ಬಂದಿರುತ್ತದೆ ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನು ಉಳಿದಂತೆ ಸೊ ಹಾಗೆಯೇ ಸ್ಕಾಲಪ್ ಮಾಡಿದ್ರೆ, ಸೊ ಆದ್ದರಿಂದ ಮಹಾನಗರ ಪಾಲಿಕೆಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ನೇರ ಪಾವತಿ, ಗುತ್ತಿಗೆ, ಹೊರಗುತ್ತಿಗೆ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ, ದಿನಗೂಲಿ ಕೊಡುವಂಥದ್ದಾಗಿರ್ಬೋದು, ಕ್ಷೇಮಾಭಿವೃದ್ಧಿಯಡಿ ಕರ್ತವ್ಯವನ್ನು ಮಾಡ್ತಿರತಕ್ಕಂಥ ಡಿ ಕ್ಯಾಡ್ರೆಯ ನೌಕರರುಗಳ ವೇತನವನ್ನು ಸಾಮಾನ್ಯ ನಿಧಿಯಿಂದ ಪ್ರಥಮ ಆದ್ಯತೆಯ ಮೇರೆಗೆ ಪರಿಗಣಿಸಿ ಪ್ರತಿ ತಿಂಗಳು ಯಾವ ಡೇಟ್ ಒಳಗಡೆ ಐದನೇ ತಾರೀಕಿನ ಒಳಗಾಗಿ ಕಡ್ಡಾಯವಾಗಿ ಪಾವತಿಸಲು ಎಲ್ಲ ಆಯುಕ್ತರು, ಪೌರಾಯುಕ್ತರು, ಮುಖ್ಯ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ತಪ್ಪಿದ್ದಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲಾಗುವುದು ಎಂಬುದಾಗಿ ಎಚ್ಚರಿಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ.
ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಆದೇಶ ಬಂದ್ಬಿಟ್ಟು ಇದು ಅದೇ ಸೊ ನಿರ್ದೇಶನಾಲಯದವರೇ ಸೊ ಡೈರೆಕ್ಟ್ಲಿ ಒಂದು ಆದೇಶವನ್ನು ಮಾಡಿರ್ತಕ್ಕಂಥ ಒಂದು ಕಾಪಿ ಇದು. ಇದು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ ನಾನು, ಟೆಲಿಗ್ರಾಮಲ್ಲಿ ಹಾಕ್ತೀನಿ, ನೀವು ಅಲ್ಲಿ ಓದ್ಕೊ ಅಲ್ಲಿ ಓದ್ಕೊಳ್ಳೋ ಒಂದು ಪ್ರಯತ್ನ ಮಾಡಿ. ಸೊ ಭಾಳ ಈಸಿ ಇದೆ ಅಷ್ಟೇ. ಅಂದರೆ ಸಕಾಲಕ್ಕೆ ಅವರಿಗೆ ಸಂಬಳ ಆಗ್ತಿರಲಿಲ್ಲ, ಮತ್ತು ಈ ಪೇಮೆಂಟನ್ನು ಮಾಡ್ದೋ ಮಾಡ್ತಕ್ಕಂಥ ವಿಚಾರದಲ್ಲಿ ಸರಿಯಾದ ರೀತಿಯಲ್ಲಿ ಅವರಿಗೆ ಈ ವೇತನವನ್ನು ಕೊಡದೇ ಇರುವಂಥದ್ದು, ಅಂದರೆ ಸಮಾನ ಕೆಲಸಕ್ಕೆ ಸಮಾನವಾದಂಥ ಒಂದು ಸಂಬಳವನ್ನು ಕೊಡದೇ ಇರತಕ್ಕಂಥದ್ದು, ಮತ್ತು ತುಂಬ ಲೇಟಾಗಿ ಅಮೌಂಟ್ ಪೇ ಆಗ್ತಿದ್ದಿದ್ದು ಅವರಿಗೆಲ್ಲ. ಸೊ ಈ ಎಲ್ಲ ಸಮಸ್ಯೆಗಳಿಂದ ಏನು ಮಾಡಿದೆ ಈಗ, ಸೊ ಫೈನಲಿ ಗೌರ್ಮೆಂಟು ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಇಲ್ಲಿ ಜಾರಿ ಮಾಡಿರುವಂಥದ್ದು. ಸೊ ಅದನ್ನೇ ವೆರಿ ಫಸ್ಟ್ ಹೆಡಿಂಗಲ್ಲಿ ಗುತ್ತಿಗೆ ಹೊರಗುತ್ತಿಗೆಯಲ್ಲಿ ಸೊ ಯಾರೆಲ್ಲ ನೌಕರರು ಕೆಲಸ ಮಾಡ್ತಿದ್ದಾರೆ ಅವರಿಗೆಲ್ಲ ಈ ಒಂದು ಸುಸುದ್ದಿಯನ್ನು ಅಲ್ಲಿ ಪ್ರಕಟ ಮಾಡಿರುವಂಥದ್ದು. So well and good, every month ಐದನೇ ತಾರೀಕು ಒಳಗಡೆ ಪೇಮೆಂಟನ್ನು ಮಾಡಬೇಕು ಅಂತ ಮಾಡಿದ್ದಾರೆ. ಸೊ ಇದೇ ರೀತಿಯಲ್ಲಿ I think ಈ ಯಾರೆಲ್ಲ ಹಿರಿಯ ಮತ್ತು ಪ್ರೌಢಶಾಲಾ ಮತ್ತು ಕಾಲೇಜು ವಿಭಾಗಗಳಲ್ಲಿ ಗೆಸ್ಟ್ ಆಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ ಟೀಚರ್ಸು, ಅವರಿಗೂ ಕನ್ಸರ್ನ್ ಮಾಡಿ I think ಏನಾದರೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಒಳ್ಳೆಯ ರೀತಿಯ ನಿರ್ಧಾರವನ್ನು ಗೌರ್ಮೆಂಟ್ ತಗೊಂಡಿದ್ದೇ ಆದರೆ ಎಲ್ಲೋ ಒಂದು ಕಡೆ I think ಅವರ ಒಂದು ಜೀವನ ಮಟ್ಟದ್ದು ಕೂಡ ಸುಧಾರಣೆಗೆ ಅದು ಕಾರಣ ಆಗುತ್ತೆ. ಮತ್ತು ಅವ್ರ ಲೈಫ್ನ ಲೀಡ್ ಮಾಡ್ಕೊಳ್ಳಿಕ್ಕೆ ಮತ್ತು ಇನ್ನೂ ಕೂಡ ಅವ್ರ ಸರ್ವೀಸನ್ನು ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸೊ ಕಾದು ನೋಡೋಣ, ಸೊ ಯಾವ ಟೈಮಲ್ಲಿ ಗೌರ್ಮೆಂಟು ಏನೆಲ್ಲ ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ರೆ ಅದೆಲ್ಲ ಕಾದು ನೋಡಬೇಕಾಗಿದೆ. ಸೊ ಇದಿಷ್ಟು ಈಗೆಲ್ಲ ಯಾರೆಲ್ಲ ಈಗ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿದ್ದಾರೆ ಎಂಪ್ಲಾಯೀಸು, ಅವರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂಥ ಒಂದು ರೂಲನ್ನು ಜಾರಿ ಮಾಡಿ ಸೊ ಎವ್ರಿ ಮಂತ್ ಐದನೇ ತಾರೀಕು ಒಳಗಡೆ ಪೇಮೆಂಟನ್ನು ಕಡ್ಡಾಯವಾಗಿ ಅವರಿಗೆ ಕೊಡಲೇಬೇಕು ಅಂತಕ್ಕಂಥ ಕಾನೂನನ್ನು ಮಾಡಿರುವುದಂತೂ ಇದಂತೂ ನಿಜ ಇದು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.